ಸನ್ಮಾನ್ಯ ಸೂರಜ್ ಹೆಗ್ಡೆಜಿ ರವರೇ, ಇದರ Yalahanka ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಸೋದರಿಯ ಸಮಾನರಾದಂತಹ ಶ್ರೀಮತಿ Premalatha ಅವರೇ, ಸದಸ್ಯ ಕಾರ್ಯದರ್ಶಿಗಳಾದಂಥ ಗುರುಪ್ರಸಾದ್ ಅವರೇ, ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ನನಗೆ ಹೆಮ್ಮೆ ಅನಿಸುತ್ತೆ, ಯಾಕೆಂದರೆ ಒಳ್ಳೆಯ ಅಧ್ಯಕ್ಷರು ನಿಮಗೆ ಇದ್ದಾರೆ, ಭಾಳ ಆ್ಯಕ್ಟಿವ್ ಆಗಿದ್ದಾರೆ, ಅಪ್ರಿಷಿಯೇಟ್ ಮಾಡಬೇಕು. ಬೆಂಗಳೂರಿನಲ್ಲಿ ಈ ಥರ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಎಂಟು ಹತ್ತರಲ್ಲಿ ಇವರು ಒಬ್ಬರಾಗ್ತಾರೆ. ಕೆಲಸವನ್ನು ಭಾಳ ಚೆನ್ನಾಗಿ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ವಿಷಯಗಳನ್ನು ಈಗ ಇಲಾಖಾವಾರು ಮಾತಾಡಲಿಕ್ಕೆ ನಮ್ಮ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸೂರಜ್ ಹೆಗ್ಡೆಯವರು ಇಲಾಖಾವಾರು ಮಾಡ್ತಾರೆ, ಪ್ರಗತಿ ಪರಿಶೀಲನೆ ನಡೆಸ್ತಾರೆ. ನಾನು ಸದಸ್ಯರುಗಳಿಗೆ ಹೇಳೋದಿಷ್ಟೇ, ಸಾಕಷ್ಟು ಬಾರಿ ನಾವು ಈಗಾಗಲೇ ಅದು ಯಾಕೆಂದರೆ ಅಧಿಕಾರಿಗಳು ಇರ್ತಾರೆ ಇದ್ದಾರೆ, ಆದರೂ ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮ ಏನು ಸಿಟ್ಟಿಂಗ್ ಫೀಸ್ ಇದೆ ಮಾಡಿಸ್ಬೇಕು ಅಂತ ಪಟ್ಟಿ ಹೇಳಿ ವಲಯವಾರು ಮಾಡಬೇಕು ಅಂತ ಅದಕ್ಕೆ ಸೂರಜ್ ಸರ್ರು, ಎಚ್ ಎಂ ರೇವಣ್ಣ ಅವರು ಕೂಡ ಇದನ್ನು ಹೆಲ್ಪನ್ನು ತೆಗೆದುಕೊಂಡು ಅವರು ಕೂಡ ಹೇಳಿ ವಲಯವಾರು ಆದಷ್ಟು ಬೇಗ ಕೊಡಬೇಕು ಅಂತ ಮೂವ್ ಆಗಿತ್ತು. ಅದು ಮೂವ್ ಆದ ತಕ್ಷಣವೇ ಏನಾಯಿತು, ಬಿ ಬಿ ಎಂ ಪಿ ಇದಾಗಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಯಿತು. ಹಾಗಾಗಿ ಈಗ ಐದು ಮಹಾನಗರ ಪಾಲಿಕೆ ಆಗಿರೋದ್ರಿಂದ ನಿಮ್ಮ Yalahanka ವಿಧಾನಸಭಾ ಕ್ಷೇತ್ರ ಬೆಂಗಳೂರು ಉತ್ತರ ಪಾಲಿಕಾ ಬಂದು ಬಂದಿರೋದ್ರಿಂದ ಈಗಾಗಲೇ ಪಾಲಿಕೆಗೂ ಕೂಡ ಮಾಡಬೇಕು ಅನ್ನೋದನ್ನು ನಾವು ಮೂವ್ ಮಾಡಿಸಿ ಚೀಫ್ ಕಮಿಷನರಿಂದ ಒಂದು ಲೆಟರೆಲ್ಲ ಮಾಡಿಸಿ ಅಪ್ರೂವಲ್ ಮಾಡಿಸಿ ಸಂಬಂಧಪಟ್ಟ ಕಮಿಷನರು ಕೊಡ್ಬೋದು, ಸಂಬಂಧಪಟ್ಟ ಪಾಲಿಕೆಗಳು ವಿತರಣೆಯನ್ನು ಮಾಡಬೇಕು ಅನ್ನೋದನ್ನು ಇಂಟೆನ್ಷನ್ ಇದನ್ನು ಮಾಡಿ ಮಾಡಿ ಮೂವ್ ಆಗಿದೆ. Premalatha ಅವರು ಅದಕ್ಕೆ ಹೆಡ್ ಆಫ್ ಅಕೌಂಟ್ ಎಲ್ಲ ಮಾಡಿಸಿದ್ದಾರೆ ಅಂತ ನಾನು ಆಗಲೇ ಕೇಳ್ಪಟ್ಟಿದ್ದೀನಿ. ನೀನು ಒಂದು ಎರಡು ಮೂರು ದಿವಸ ಅಥವಾ ಈ ವಾರದಲ್ಲಿ ನಿಮಗೆ ಸಿಟ್ಟಿಂಗ್ ಫೀಸು ಕೂಡ ಆಗ್ತದೆ. ಮತ್ತು ಅವರ ಏನು ಹಾನರೇರಿಯಂ ಇದೆ ಅದು ಕೂಡ ಇನ್ನು ಈ ಸಂಬಂಧಪಟ್ಟ ಮಹಾನಗರ ಪಾಲಿಕೆಯಿಂದನೇ, ಉತ್ತರ ಪಾಲಿಕೆಯಿಂದನೇ ಆಗ್ತದೆ ಅಂತಕ್ಕಂಥ ವಿಷಯವನ್ನು ಹೇಳ್ತಾ ಮಿಕ್ಕ ವಿಚಾರಗಳನ್ನು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಸೂರಜ್ ಸಾಹೇಬರು ನೆರವೇರಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ಳಿ ಕೇಳ್ಕೊಳ್ತೀನಿ.